ನಮಸ್ಕಾರ. ಡಾಕ್ಟರ್ Sudheendra S G ಅವರ ಸಂಶೋಧನೆಯನ್ನು ಆಧಾರವಾಗಿಟ್ಟುಕೊಂಡು ಭಾರತದಲ್ಲಿ ಇನ್ಶೂರೆನ್ಸ್ ಜಗತ್ತನ್ನು ನಿಯಂತ್ರಿಸುವ ನಿಯಮಗಳ ಬಗ್ಗೆ ಸರಳವಾಗಿ ತಿಳಿದುಕೊಳ್ಳೋಣ ಬನ್ನಿ. ಸಾಮಾನ್ಯವಾಗಿ ಇನ್ಶೂರೆನ್ಸ್ ಪಾಲಿಸಿ ತಗೊಳ್ಳುವಾಗ ಎಲ್ರಿಗೂ ಒಂದು ಪ್ರಶ್ನೆ ಕಾಡುತ್ತೆ. ಇದು ನಿಜವಾಗ್ಲೂ ಬರಿಯೊಂದು ಪೇಪರ್ ತುಂಡ ಅಥವಾ ನಮ್ಮ ಭವಿಷ್ಯದ ರಕ್ಷಣೆಗಾಗಿ ಕೊಟ್ಟಿರುವ ಒಂದು ಭರವಸೆಯಾ? ಇದರ ಹಿಂದಿನ ಅಸಲಿ ಕತೆ ಏನು ಅಂತ ನೋಡೋಣ. ಮೂಲಭೂತವಾಗಿ ವಿಮೆ ಅಂದ್ರೇನು? ಅದು ಒಂದು ಭರವಸೆಯ ಮಾರಾಟ. ಅಂದ್ರೆ ಭವಿಷ್ಯದಲ್ಲಿ ಕಷ್ಟ ಬಂದಾಗ ಸಹಾಯ ಮಾಡ್ತೀವಿ ಅನ್ನೋ ಒಂದು ಪ್ರಾಮಿಸ್. ಈ ತರಹದ ಒಂದು ಪ್ರಾಮಿಸ್ ಇಂದಾಗ ಸಹಜವಾಗಿಯೇ ಒಂದಷ್ಟು ಚಿಂತೆಗಳು, ಆತಂಕಗಳು ಶುರುವಾಗುತ್ತೆ. ಪಾಲಿಸಿ ತಗೊಂಡವರ ಮನಸ್ಸಲ್ಲಿ ಈ ತರಹದ ಹಲವಾರು ಪ್ರಶ್ನೆಗಳು ಮೂಡೋದು ಸಹಜ. ಕಂಪನಿ ನಿಜವಾಗ್ಲೂ ಕ್ಲೇಮ್ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡೋದು, ಅಥವಾ ಕ್ಲೇಮ್ ಪ್ರಾಸೆಸ್ ಏನಾದ್ರೂ ತುಂಬಾ ಕಾಂಪ್ಲಿಕೇಟೆಡ್ ಆಗಿದೆಯಾ ಅನ್ನೋ ಭಯ ಇದ್ದೇ ಇರುತ್ತೆ. ಅಸಲಿಗೆ ಈ ಎಲ್ಲ ಆತಂಕಗಳಿಗೆ ಉತ್ತರ ಕೊಡೋದಕ್ಕಾಗಿಯೇ ಒಂದು ನಿಯಂತ್ರಣ ವ್ಯವಸ್ಥೆ ಇರೋದು. ಹಾಗಾದ್ರೆ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಏನು? ಉತ್ತರ ತುಂಬಾ ಸಿಂಪಲ್. ಇಡೀ ವಿಮಾ ನಿಯಂತ್ರಣ ವ್ಯವಸ್ಥೆಯ ಮುಖ್ಯ ಉದ್ದೇಶ ಒಂದೇ, ಅದು ಪಾಲಿಸಿದಾರರ ಹಿತಾಸಕ್ತಿಗಳನ್ನ ಕಾಪಾಡೋದು. ಅಂದ್ರೆ ಕೊಟ್ಟ ಭರವಸೆ ಉಳಿಸ್ಕೊಳ್ಳಾಗತ್ತೆ ಅಂತ ಖಚಿತಪಡಿಸೋದು. ಸರಿ, ಈ ರಕ್ಷಣೆಯನ್ನ ಕೊಡೋದು ಹೇಗೆ? ಅದಕ್ಕಾಗಿಯೇ ಇರೋದು ಒಂದು ಗಟ್ಟಿಯಾದ ಕಾನೂನು ಚೌಕಟ್ಟು. ಇದು ಒಂದು ರಕ್ಷಾ ಕವಚದ ಹಾಗೆ ಕೆಲಸ ಮಾಡುತ್ತೆ. ಇಡೀ ಸಿಸ್ಟಮ್ ನ್ಯಾಯಬದ್ಧವಾಗಿದೆ, ನಂಬಿಕೆಗೆ ಅರ್ಹವಾಗಿದೆ ಅಂತ ಖಚಿತಪಡಿಸುತ್ತೆ. ಭಾರತದ ವಿಮಾ ಕಾನೂನಿನಲ್ಲಿ ಎರಡು ಪ್ರಮುಖ ಸ್ತಂಭಗಳಿವೆ. ಒಂದು 1938ರಲ್ಲಿ ಬಂದ ವಿಮಾ ಕಾಯ್ದೆ, ಇನ್ನೊಂದು 1999ರಲ್ಲಿ ಜಾರಿಯಾದ IRDA ಕಾಯ್ದೆ. ಇವೆರಡೂ ಪಾಲಿಸಿದಾರರ ರಕ್ಷಣೆಗೆ ಒಂದು ಐತಿಹಾಸಿಕ ಅಡಿಪಾಯವನ್ನ ಹಾಕಿವೆ ಅಂತಾನೆ ಹೇಳ್ಬಹುದು. ಈ ಎರಡು ಕಾಯ್ದೆಗಳ ಪಾತ್ರವನ್ನ ಹೋಲಿಸಿ ನೋಡಿದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. 1938ರ ಕಾಯ್ದೆ ಒಂದು ರೂಲ್ ಬುಕ್ ಇದ್ದ ಹಾಗೆ, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತ ಹೇಳುತ್ತೆ. ಇನ್ನು IRDA ಇದೆಯಲ್ಲ, ಅದೊಬ್ಬ ರೆಫ್ರಿ ಇದ್ದ ಹಾಗೆ, ಆಟ ಸರಿಯಾಗಿ ರೂಲ್ಸ್ ಪ್ರಕಾರ ನಡೀತಿದ್ಯಾ ಇಲ್ವಾ ಅಂತ ನೋಡ್ಕೊಳ್ಳೋದೇ ಅದರ ಕೆಲ್ಸ. IRDA ಅಂದ್ರೆ Insurance Regulatory and Development Authority. ಇವರ ಕೆಲ್ಸ ಬರೀ ಕಂಪನಿಗಳನ್ನ ನೋಡ್ಕೊಳ್ಳೋದಷ್ಟೇ ಅಲ್ಲ, ಏಜೆಂಟ್ಗಳಿಂದ ಹಿಡಿದು ಬ್ರೋಕರ್ಗಳು, ಸರ್ವೇಯರ್ಗಳವರೆಗೆ ಈ ವ್ಯವಸ್ಥೆಯಲ್ಲಿ ಬರುವ ಪ್ರತಿಯೊಬ್ಬರ ಮೇಲೂ ಇವರ ನಿಗಾ ಇರುತ್ತೆ. ಇದೊಂದು ಕಂಪ್ಲೀಟ್ ಮಾನಿಟರಿಂಗ್ ಸಿಸ್ಟಮ್. ಸರಿ, ಈಗ ನಾವು ದೊಡ್ಡ ಸಿಸ್ಟಮ್ನಿಂದ ಒಬ್ಬ ಏಜೆಂಟ್ನ ಪಾತ್ರದ ಕಡೆಗೆ ನಮ್ಮ ಗಮನವನ್ನ ಹರಿಸೋಣ. ಒಬ್ಬ ವಿಮಾ ಏಜೆಂಟ್ ಅಂದ್ರೆ ಕೇವಲ ಪಾಲಿಸಿ ಮಾರಾಟ ಮಾಡೋ ವ್ಯಕ್ತಿಯಲ್ಲ. ಅವರು ಲೈಸೆನ್ಸ್ ಪಡೆದ, ನಿಯಮಗಳಿಗೆ ಬದ್ಧರಾದ ಒಬ್ಬ ವೃತ್ತಿಪರರು. ಒಬ್ಬ ವಿಮಾ ಏಜೆಂಟ್ ಆಗೋದು ಅಷ್ಟು ಸುಲಭದ ಮಾತಲ್ಲ. ಅದಕ್ಕೆ ಒಂದು ಸರಿಯಾದ ಪ್ರಾಸೆಸ್ ಇದೆ. ಮೊದಲು ಬೇಕಾದ ಶೈಕ್ಷಣಿಕ ಅರ್ಹತೆ ಇರಬೇಕು. ಆಮೇಲೆ ಕಡ್ಡಾಯವಾಗಿ ಒಂದು ಪರೀಕ್ಷೆ ಪಾಸ್ ಮಾಡಬೇಕು. ನಂತರ ಪಾಲಿಸಿಗಳು ಮತ್ತು ನಿಯಮಗಳ ಬಗ್ಗೆ ಸರಿಯಾದ ಟ್ರೈನಿಂಗ್ ತಗೋಬೇಕು. ಇದೆಲ್ಲ ಆದ್ಮೇಲೆನೆ ಅವರಿಗೆ ಅಧಿಕೃತ ಲೈಸೆನ್ಸ್ ಸಿಗೋದು. ಇದ್ರಿಂದಾನೇ ಗೊತ್ತಾಗುತ್ತೆ ಇದೊಂದು ನಿಯಂತ್ರಿತ ವೃತ್ತಿ ಅಂತ.
ಹಾಗೆಯೇ ಕೆಲವರು ಏಜೆಂಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಕಾನೂನು ಅದನ್ನ ಸ್ಪಷ್ಟವಾಗಿ ಹೇಳುತ್ತೆ. ಉದಾಹರಣೆಗೆ, 18 ವರ್ಷ ತುಂಬದವರು, ಮಾನಸಿಕವಾಗಿ ಅಸ್ವಸ್ಥರಾದವರು ಅಥವಾ ಮೋಸ, ವಂಚನೆಯಂತಹ ಕ್ರಿಮಿನಲ್ ಕೇಸ್ಗಳಲ್ಲಿ ಸಿಕ್ಕಾಹಾಕ್ಕೊಂಡವರು ಏಜೆಂಟ್ ಆಗಲು ಅನರ್ಹರು. ಇದು ಈ ವೃತ್ತಿಯ ಗುಣಮಟ್ಟವನ್ನ ಕಾಪಾಡಲು ಸಹಾಯ ಮಾಡುತ್ತೆ. ಪರವಾನಗಿ ಸಿಕ್ಕಿದ್ಮೇಲೆ ಕಥೆ ಮುಗಿಲಿಲ್ಲ. ಪ್ರತಿಯೊಬ್ಬ ಏಜೆಂಟ್ ಕೂಡ ಒಂದು ಅಧಿಕೃತ ನೀತಿ ಸಂಹಿತೆಯನ್ನ ಪಾಲಿಸಲೇಬೇಕು. ಇದು ಅವರ ಪ್ರೊಫೆಷನಲ್ ನಡವಳಿಕೆಯನ್ನ ಕಂಟ್ರೋಲ್ ಮಾಡುವ ಒಂದು ಸ್ಟ್ರಿಕ್ಟ್ ರೂಲ್ ಬುಕ್ ಇದ್ದಾಗೆ. ಏಜೆಂಟ್ರು ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತ ಈ ನೀತಿ ಸಂಹಿತೆ ಸ್ಪಷ್ಟವಾಗಿ ಹೇಳುತ್ತೆ. ಉದಾಹರಣೆಗೆ, ತಮ್ಮ ಗುರುತನ್ನ ಸರಿಯಾಗಿ ಹೇಳೋದು, ಪಾಲಿಸಿಯ ವಿವರಗಳನ್ನ ಪೂರ್ತಿಯಾಗಿ ವಿವರಿಸೋದು ಅವರ ಕರ್ತವ್ಯ. ಅದೇ ರೀತಿ ಪ್ರೀಮಿಯಂ ಮೇಲೆ ಡಿಸ್ಕೌಂಟ್ ಕೊಡೋದು ಅಥವಾ ಸುಳ್ಳು ಮಾಹಿತಿ ಹೇಳಿ ಪಾಲಿಸಿ ಮಾಡಿಸೋದು, ಇದೆಲ್ಲ ಕಟ್ಟುನಿಟ್ಟಾಗಿ ನಿಷಿದ್ಧ. ಇಲ್ಲಿ ಒಂದು ಮುಖ್ಯವಾದ ಕಾನ್ಸೆಪ್ಟ್ ಇದೆ. ಅದನ್ನ ಅಡ್ವರ್ಸ್ ಸೆಲೆಕ್ಷನ್ ಅಂತ ಕರೀತಾರೆ. ಅಂದ್ರೆ ಏನ್ ಗೊತ್ತಾ? ಉದಾಹರಣೆಗೆ, ಗಂಭೀರ ಆರೋಗ್ಯ ಸಮಸ್ಯೆ ಇರೋ ಒಬ್ರು ಆ ವಿಷಯವನ್ನ ಮುಚ್ಚಿಟ್ಟು ಹೆಲ್ತ್ ಇನ್ಶೂರೆನ್ಸ್ ತಗೊಂಡ್ರೆ ಅದು ಕಂಪನಿಗೆ ದೊಡ್ಡ ರಿಸ್ಕ್. ಇಂತಹ ಸತ್ಯಗಳನ್ನ ಕಂಪನಿಗೆ ವರದಿ ಮಾಡೋದು ಏಜೆಂಟ್ರೇ ಜವಾಬ್ದಾರಿ. ಇದು ಇಡೀ ವಿಮಾ ವ್ಯವಸ್ಥೆ ಸರಿಯಾಗಿ ನಡೆಯೋದಕ್ಕೆ ತುಂಬಾನೇ ಮುಖ್ಯ. ನೋಡಿ, ಕಾನೂನು ಈ ಬಗ್ಗೆ ಎಷ್ಟು ಸ್ಟ್ರಿಕ್ಟ್ ಆಗಿದೆ ಅಂತ. ವಿಮಾ ಕಾಯ್ದೆಯ ಸೆಕ್ಷನ್ 41 ನೇರವಾಗಿ ಹೇಳುತ್ತೆ, ಪ್ರೀಮಿಯಂ ಮೇಲೆ ಯಾವುದೇ ಕಾರಣಕ್ಕೂ ರಿಯಾಯಿತಿ ಕೊಡಬಾರ್ದು ಅಂತ. ಇದು ಅನ್ಯಾಯದ ವ್ಯಾಪಾರ ಪದ್ಧತಿಗಳನ್ನ ತಡೆಯಲು ಇರುವ ಬಹಳ ಮುಖ್ಯವಾದ ನಿಯಮ. ಹಾಗಾದ್ರೆ ಈ ಎಲ್ಲ ನಿಯಮಗಳು, ಕಾಯ್ದೆಗಳು ಇವೆಲ್ಲ ಸೇರಿ ಕೊನೆಗೆ ಪಾಲಿಸಿದಾರರಿಗೆ ಹೇಗೆ ಉಪಯೋಗಕ್ಕೆ ಬರುತ್ತೆ? ಈ ಇಡೀ ಕಾನೂನು ಚೌಕಟ್ಟು ಸಾಮಾನ್ಯ ಜನರಿಗೆ ಹೇಗೆ ಸಹಾಯ ಮಾಡುತ್ತೆ ಅಂತ ನೋಡೋಣ. ಕೊನೆಯದಾಗಿ ಹೇಳೋದಾದ್ರೆ, ಈ ಇಡೀ ವಿಶ್ಲೇಷಣೆಯ ಸಾರಾಂಶ ಇಷ್ಟೇ. ಈ ನಿಯಮಗಳು ಇರೋದೇ ಪಾಲಿಸಿದಾರರನ್ನ ರಕ್ಷಣೆ ಮಾಡೋದಕ್ಕೆ. ವಿಮೆ ಅನ್ನೋದು ಕೇವಲ ಒಂದು ಕಾಗದದ ತುಂಡಲ್ಲ, ಅದೊಂದು ಭರವಸೆ. ಆ ಭರವಸೆ ಉಳಿಬೇಕು. ಅದೇ ಈ ನಿಯಂತ್ರಣ ವ್ಯವಸ್ಥೆಯ ಗುರಿ. ಈ ಎಲ್ಲಾ ಮಾಹಿತಿ ತಿಳಿದ ಮೇಲೆ ಒಂದು ಪ್ರಶ್ನೆ ಸಹಜವಾಗಿ ನಮ್ಮ ಮನಸ್ಸಲ್ಲಿ ಮೂಡುತ್ತೆ. ಈ ನಿಯಮಗಳ ಬಗ್ಗೆ ಗೊತ್ತಾದ ಮೇಲೆ ಒಬ್ಬ ವಿಮಾ ಏಜೆಂಟನ್ನು ಆಯ್ಕೆ ಮಾಡುವ ನಮ್ಮ ದೃಷ್ಟಿಕೋನ ಬದಲಾಗಬಹುದಾ? ಖಂಡಿತವಾಗಿಯೂ ಯೋಚಿಸಬೇಕಾದ ವಿಷಯ ಇದು.